ಮುಂದಿನ ಭಾಗ 64ನೆಯದು ಮೃದಂಗ, ಖೋಲ ಅಥವಾ ಪಕವಾಜ. ಎಲ್ಲಕ್ಕಿಂತ ಮೊದಲು ಅಂದರೆ ಪ್ರಾಚೀನ ಕಾಲದ ಅವನದ್ದ ವಾದ್ಯವೆಂದರೆ ಶಿವನ ಢಮರು. ಈ ಶಿವನ ಡಮರು ವಾದ್ಯದ ಆಧಾರದ ಮೇಲೆ ಮೃದಂಗ ಉತ್ಪತ್ತಿ ಆಯಿತೆಂದು ತಿಳಿದು ಬರುತ್ತದೆ. ಋಗ್ವೇದದಲ್ಲಿಯೂ ಕೂಡ ಮೃದಂಗ ಪ್ರಾಚೀನ ವಾದ್ಯವೆಂಬ ಪ್ರಮಾಣ ಸಿಗುತ್ತದೆ. ಇದರಲ್ಲಿ ವೀಣಾ, ಮೃದಂಗ, ವಂಶಿ ಮತ್ತು ಢಮರು ವಾದ್ಯಗಳ ವರ್ಣನೆ ಸಿಗುತ್ತದೆ. ಪ್ರಾಚೀನ ಕಾಲದಲ್ಲಿ ಮೃದಂಗ ಪುಷ್ಕರ ವಾದ್ಯಗಳ ಶ್ರೇಣಿಗಳಲ್ಲಿ ಪ್ರಥಮ ವಾದ್ಯವೆಂದು ಹೇಳಲಾಗುತ್ತಾ ಇತ್ತು ಅಂತ ಭರತ ಮುನಿ ಗ್ರಂಥಗಳಲ್ಲಿ ವರ್ಣನೆ ದೊರೆಯುತ್ತದೆ. ಪುಷ್ಕರ ವಾದ್ಯ ದೇವತೆಗಳಲ್ಲಿ ಅತಿ ಪ್ರಿಯ ವಾದ್ಯವಾದ್ದು ಆಗಿತ್ತು. ಇದರ ತಾಳದ ಜೊತೆಗೆ ನೃತ್ಯವೂ ಕೂಡ ಆಗುತ್ತಾ ಇತ್ತು ಎಂಬುದನ್ನು ಪ್ರಾಚೀನ ಮೂರ್ತಿಗಳಲ್ಲಿ ಹಾಗೂ ಶಿಲ್ಪದಲ್ಲಿ ಚಿತ್ರಿಸಿರುವುದು ನಮಗೆ ಕಾಣಸಿಗುತ್ತದೆ. ಪಕವಾಜ, ಮೂರಜ ಮತ್ತು ಮಾರ್ದಾಳ ಈ ಮೂರು ಹೆಸರುಗಳು ಕೂಡ ಮೃದಂಗದ್ದೇ. ಈ ಪ್ರಕಾರ ವಿಭಿನ್ನ ಹೆಸರುಗಳ ಹಾಗೂ ಅವುಗಳ ಆಕೃತಿಯ ವರ್ಣನೆ ಗ್ರಂಥದಲ್ಲಿ ಲಭ್ಯವಿದೆ. ಮೃದಂಗ ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ಪ್ರಚಾರದಲ್ಲಿ ಇದೆ. ಅದಕ್ಕೆ ಮೃದಂಗಂ ಅಂತ ಕರೆಯುತ್ತಾರೆ. ಕೆಲವು ಉತ್ತರ ಭಾರತದ ವಿದ್ವಾನರು ಮೃದಂಗ ವಾದ್ಯದ ಹಾಗೆ ಹೆಚ್ಚು ಕಡಿಮೆ ಆಕಾರ ವಿಕಾರಗಳಲ್ಲಿ ಹೋಲುವ ಹಾಗೆ ಮಾಡಿ ಅದಕ್ಕೆ ಪಕವಾಜ ಅಂತ ಕರೆಯುತ್ತಾರೆ. ಪಕವಾಜ ವಾದ್ಯದ ಮೇಲೆ ಕಠಿಣ ತಾಳಗಳು ಪ್ರಯೋಗಿಸಲ್ಪಡುತ್ತಾ ಇದ್ದವು. ಚೌತಾಲ, ಧಮಾರ, ಬ್ರಹ್ಮ, ರುದ್ರ, ವಿಷ್ಣು, ಲಕ್ಷ್ಮಿ, ಸವಾರಿ ಇತ್ಯಾದಿಗಳು ಈ ವಾದ್ಯದಲ್ಲಿ ನುಡಿಸುತ್ತಾ ಇದ್ದರು. ಆದರೆ ಯಾವಾಗ ತಬಲ ಜನ್ಮ ತಾಳಿತೋ ಮೃದಂಗದ ಪ್ರಚಾರ ಬಹಳ ಕಡಿಮೆ ಆಯಿತು. ಬಂಗಾಳದಲ್ಲಿ ಮೃದಂಗಕ್ಕೆ ಖೋಲ ಅಂತ ಕರೆಯುತ್ತಾರೆ. ಭಾಗ 65 ಪೇಶ್ಕಾರ ಹಾಗೂ ಕಾಯದ ಭೇದ ಮತ್ತು ಸೌಂದರ್ಯ. ಪೇಶ್ಕಾರ ಇದು ಉರ್ದು ಶಬ್ದ. ಪೇಶ್ಕರನ ಅಂದರೆ ಪರಿಚಯ ಮಾಡು, ಮುಂದಿಡು ಅಂತ ಅರ್ಥವಾಗುತ್ತದೆ. ತಬಲಾ ಸೋಲೋವಾದನದಲ್ಲಿ ಪೇಶ್ಕಾರದ ಅತ್ಯಂತ ಮಹತ್ವ ಸ್ಥಾನ ಉಂಟು. ಪೇಶ್ಕಾರ ಬೋಲುಗಳ ಸಮೂಹ. ಇದರಲ್ಲಿ ಟೇಕ, ರೂಪ, ಬಾಜ, ಲಯಕಾರಿ, ಕೈಚಳಕ, ತಯಾರಿ ಇವೆಲ್ಲವೂ ಪೇಶ್ಕಾರ ಶಬ್ದದಲ್ಲಿ ಒಳಗೊಂಡಿವೆ. ಇದರಲ್ಲಿ ದಿನ, ಧಾದಿಂತ, ಖಿಡ್ದ ಮುಂತಾದ ಬೋಲುಗಳ ಪ್ರಯೋಗ ಅಧಿಕ ಮಾತ್ರೆಗಳಲ್ಲಿ ಇರುತ್ತದೆ. ಗಾಯನದಲ್ಲಿ ಆಲಾಪಕ್ಕೆ ಯಾವ ಮಹತ್ವದ ಸ್ಥಾನ ಉಂಟೋ ತಬಲವಾದನದಲ್ಲಿ ಪೇಶ್ಕಾರಕ್ಕೆ ಆ ಸ್ಥಾನ ಉಂಟು. ಇದನ್ನು ವಿಲಂಬಿತ ಮತ್ತು ಮಧ್ಯಲಯಗಳಲ್ಲಿ ಬಾರಿಸುತ್ತಾರೆ, ಧೃತ್ನಲ್ಲಿ ಬಾರಿಸುವುದಿಲ್ಲ. ಇದು ಹೊಯ್ದಾಡುವ ಜೋಲಿಯಲ್ಲಿ ಇರುತ್ತದೆ. ತಬಲ ಡಗ್ಗಗಳಲ್ಲಿ ಪೇಶ್ಕಾರ ಬಾರಿಸುವಾಗ ವಾದನದ ಸೌಂದರ್ಯ ಇಮ್ಮಡಿಗೊಳಿಸುತ್ತದೆ. ಪೇಶ್ಕಾರ ಬಾರಿಸುವಾಗ ಡಗ್ಗವನ್ನು ತಿಕ್ಕಿ ತೀಡಿ ಹಾಗೂ ತಬಲದ ಸಹಯೋಗದಿಂದ ಜೋಲಿಯ ಲಯಕಾರಗಳಲ್ಲಿ ಇರುತ್ತದೆ. ಹೀಗೆ ತಬಲ ಡಗ್ಗ, ತಿಕ್ಕಿ, ತೀಡಿ ಬೋಲುಗಳಲ್ಲಿ ಇರುವ ರಸವನ್ನು ಹಿಂಡಿ ಸೌಂದರ್ಯ ಹೆಚ್ಚಿಸುತ್ತಾರೆ. ಇದನ್ನು ಹೆಚ್ಚಾಗಿ ಸ್ವತಂತ್ರ ವಾದನದಲ್ಲಿ ಪ್ರಯೋಗ ಮಾಡುತ್ತಾರೆ. ಖ್ಯಾಲ ಗಾಯನದ ಜೊತೆ ಉಪಯೋಗಿಸುವುದಿಲ್ಲ, ಆದರೆ ತಂತುವಾದನದ ಜೊತೆಗೆ ಉಪಯೋಗಿಸಲ್ಪಡುವುದು. ತಬಲಾ ಕಲಾವಿದನು ತಂತುವಾದಕನ ಲಯದ ಗತಿಯನ್ನು ಅರಿತುಕೊಂಡು ಟೇಕಾ ಪ್ರಾರಂಭಿಸಿ ಪ್ರಾರಂಭದಲ್ಲೇ ಪೇಶ್ಕಾರ ಪ್ರಸ್ತುತಪಡಿಸಿ ನಂತರ ಕಾಯದ ರೇಲಾ ಪ್ರಯೋಗ ಮಾಡುತ್ತಾನೆ. ಕಲಾವಿದನು ಹೇಗೆ ರಾಗವನ್ನು ವಿಭಿನ್ನವಾದ ತಾನುಗಳಿಂದ ವಿಸ್ತಾರ ಮಾಡುತ್ತಾನೋ ಹಾಗೆಯೇ ತಬಲಾವಾದಕನು ಕೂಡ ಪೇಶ್ಕಾರದಿಂದ ಪ್ರಾರಂಭಿಸಿ ನಂತರ ಕಾಯದ, ರೇಲಾ ಮುಂತಾದವುಗಳನ್ನು ಕಲ್ಪನಾ ಮುಖಾಂತರ ಬಾರಿಸುತ್ತಾನೆ. ಹೀಗೆ ವಾದನದೊಂದಿಗೆ ತಬಲಾದ ಪೇಶ್ಕಾರದ ಬೋಲುಗಳ ರಸ ಹಾಲಿನಲ್ಲಿ ಸಕ್ಕರೆ ಬೆರೆಸಿದಂತೆ ಸಂಗೀತಕ್ಕೆ ಸೌಂದರ್ಯದ ಮೆರುಗು ಬರುತ್ತದೆ. ಶ್ರೋತೃಗಳ ಮನಸ್ಸು ಹುರಿದುಂಬಿಸುತ್ತದೆ.
ಹೀಗೆ ಪೇಶ್ಕಾರದಿಂದ ಸಂಗೀತಕ್ಕೆ ಸೌಂದರ್ಯ ಹೆಚ್ಚುತ್ತದೆ. ತಬಲ ಕಲಾವಿದನು ಯಾವುದೇ ಬೋಲುಗಳನ್ನು ಬಾರಿಸದೆ ಕೇವಲ ಸೀದಾ ಟೇಕ ಬಾರಿಸುವುದರಿಂದ ಸಂಗೀತಕ್ಕೆ ಅಷ್ಟೊಂದು ಕಳೆ ಬರುವುದಿಲ್ಲ. ಕೆಲವೊಂದು ಸಲ ಬೇಸರವನ್ನು ಕೂಡ ಅನುಭವಿಸಬೇಕಾಗುತ್ತದೆ. ಬೋಲುಗಳ ಸಮೂಹವನ್ನು ತಾಳದ ವಿಭಾಗ, ಖಾಲಿ, ಭರಿ ತೋರಿಸುತ್ತಾ ಬೋಲುಗಳ ವಿವಿಧ ಪ್ರಕಾರದ ವಿಸ್ತಾರ ಮಾಡುತ್ತಾ ಹೋಗುವ ಪದ್ಧತಿಗೆ ಕಾಯಿದ ಅನ್ನುತ್ತಾರೆ. ಕಾಯದ ಒಂದು ಆವರ್ತನವಾಗಿದೆ. ಕೆಲವು ವೇಳೆ ಅರ್ಧ ಅಥವಾ ಎರಡು ಆವರ್ತನವೂ ಆಗುತ್ತದೆ. ಕಾಯದ ಟೇಕೆಯ ಸ್ವರೂಪದ್ದು ಆಗಿದೆ. ಸಂಪೂರ್ಣ ಕಾಯದ ಎರಡು ಸಮಾನ ವಿಭಾಗಗಳಲ್ಲಿ ವಿಭಜಿತವಾಗಿದೆ. ಪೂರ್ವಾರ್ಧದಲ್ಲಿ ಬರೀ ಬೋಲುಗಳು ಇರುತ್ತವೆ, ಉತ್ತರ ಅರ್ಧದಲ್ಲಿ ಖಾಲಿ ಬೋಲುಗಳು ಇವೆ. ಸಂಕ್ಷಿಪ್ತದಲ್ಲಿ ಹೇಳಬೇಕೆಂದರೆ ಕಾಯದ ಇದು ಟೇಕಾದ ಅನುಕೂಲ ಶುದ್ಧ ಬೋಲುಗಳ ಸಮೂಹ. ಇದನ್ನು ವಿಲಂಬಿತ ಮತ್ತು ಮಧ್ಯಲಯದಲ್ಲಿ ಬಾರಿಸುತ್ತಾರೆ. ಕಾಯದವನ್ನು 1, 2, 3, 4 ಪಟ್ಟು ಬಾರಿಸುತ್ತಾರೆ. ಅಂದರೆ ಕಾಯದದಲ್ಲಿ ವಿಭಿನ್ನ ಪ್ರಕಾರದ ಲಯಕಾರಿ ಮಾಡುತ್ತಾರೆ. ಹೀಗೆ ವಾದನದೊಂದಿಗೆ ನಾನಾ ಪ್ರಕಾರದ ಕಾಯದ ಬಾರಿಸುವುದರಿಂದ ಸೌಂದರ್ಯ ಹೆಚ್ಚುತ್ತದೆ. ರಾಗವು ಆಲಾಪ ಹಾಗೂ ವಿಭಿನ್ನ ಪ್ರಕಾರದ ತಾನಗಳಿಂದ ಅಲಂಕೃತವಾಗಿ ಇರುತ್ತದೆ. ಈ ಸೌಂದರ್ಯ ತುಂಬಿದ ಯಾವುದೇ ರಾಗಕ್ಕೆ ಪೇಶ್ಕಾರ, ಕಾಯದ ಇತ್ಯಾದಿಗಳು ದೇವರಿಗೆ ಬಂಗಾರದ ಕಿರೀಟವಿಟ್ಟಂತೆ ಸಂಗೀತಕ್ಕೆ ಮೆರುಗು ತಂದುಕೊಡುತ್ತವೆ. ಹೀಗೆ ಪೇಶ್ಕಾರ ಮತ್ತು ಕಾಯದ ತಬಲಾ ಜಗತ್ತಿನಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಅಲ್ಲದೆ ಪೇಶ್ಕಾರ ಮತ್ತು ಕಾಯದಗಳಲ್ಲಿ ವ್ಯತ್ಯಾಸವನ್ನು ಕಾಣುತ್ತೇವೆ. 66ನೆಯ ಭಾಗ ಕರ್ನಾಟಕಿ ಮತ್ತು ಹಿಂದೂಸ್ತಾನಿ ತಾಳಗಳ ತುಲನೆ. ಸಾಮ್ಯಗಳು. ಎರಡು ಪದ್ಧತಿಗಳಲ್ಲಿ ಗಾಯನ, ವಾದನ ಮತ್ತು ನೃತ್ಯ ಸಂಗೀತಕ್ಕೆ ತಾಳಗಳ ಪ್ರಯೋಗ ಚರ್ಮವಾದ್ಯಗಳ ಮೇಲೆ ಅವಲಂಬಿತವಾಗಿದೆ. ಎರಡು ಪದ್ಧತಿಯಲ್ಲಿ ಪ್ರತಿ ತಾಳದಲ್ಲಿ ಕೆಲವೊಂದು ನಿಶ್ಚಿತ ವಿಭಾಗವಿದೆ ಅಂತ ಒಪ್ಪಿಕೊಳ್ಳಬೇಕಾಗಿದೆ. ಎರಡು ಪದ್ಧತಿಯಲ್ಲಿ ತಾಳದ ಮೊದಲನೆಯ ಮಾತ್ರಾದ ಮೇಲೆ ಪೆಟ್ಟು ಇರುತ್ತದೆ. ಎರಡು ಪದ್ಧತಿಗಳಲ್ಲಿ ಗಾಯನ, ವಾದನ ಸಂ ತಾಳದಿಂದ ಪ್ರಾರಂಭ ಆಗುತ್ತದೆ. ವ್ಯತ್ಯಾಸಗಳು. 1. ಕರ್ನಾಟಕ ಸಂಗೀತದಲ್ಲಿ ಮುಖ್ಯವಾಗಿ 7 ತಾಳಗಳನ್ನು ಒಪ್ಪಿಕೊಳ್ಳಲಾಗಿದೆ. ಪ್ರತ್ಯೇಕ ತಾಳದ 5 5 ಪ್ರಕಾರಗಳನ್ನು ಒಪ್ಪಿಕೊಂಡು ಮತ್ತೆ ಪ್ರತ್ಯೇಕ ಪ್ರಕಾರದಲ್ಲಿ 5 5 ಪ್ರಕಾರಗಳಿವೆ ಅಂತ ಹೇಳುತ್ತಾರೆ. ಹೇಗೆಂದರೆ 7 × 5 = 35 ತಾಳ ಮತ್ತು 35 × 5 = 175 ತಾಳಗಳು ಇವೆ. ಕರ್ನಾಟಕ ಸಂಗೀತ ಪದ್ಧತಿಯಲ್ಲಿ ಸೀಮಿತ ತಾಳಗಳು ಇವೆ. ಆದರೆ ಹಿಂದೂಸ್ತಾನಿ ಸಂಗೀತ ಪದ್ಧತಿಯಲ್ಲಿ ತಾಳಗಳ ಸಂಖ್ಯೆಗಳಿಗೆ ಸೀಮೆಯೇ ಇಲ್ಲ. 2. ಕರ್ನಾಟಕ ತಾಳ ಪದ್ಧತಿಯಲ್ಲಿ ಜಾತಿ ಭೇದ ಮತ್ತು ಗತಿ ಭೇದವಿದ್ದರೆ ಹಿಂದೂಸ್ತಾನಿ ಪದ್ಧತಿಯಲ್ಲಿ ಇಂತಹ ಯಾವುದೇ ವರ್ಗೀಕರಣ ಇಲ್ಲ. 3. ಕರ್ನಾಟಕ ತಾಳ ಪದ್ಧತಿಯಲ್ಲಿ ತಾಳಗಳ ರಚನೆ ಗಣಿತದ ಮೇಲೆ ಆಧಾರಗೊಂಡಿದೆ. ಆದರೆ ಹಿಂದೂಸ್ತಾನಿ ಪದ್ಧತಿಗಳಲ್ಲಿ ತಾಳಗಳ ರಚನೆ ಗತಿಯ ಪ್ರಕಾರದ ಮೇಲೆ ರೂಪುಗೊಂಡಿವೆ. 4. ಕರ್ನಾಟಕ ತಾಳಗಳನ್ನು ತೋರಿಸುವ ಸಲುವಾಗಿ ಚಿಹ್ನೆಗಳ ಪ್ರಯೋಗಗಳನ್ನು ಮಾಡಲಾಗಿದೆ. ಅವು ಯಾವೆಂದರೆ ಅಣ್ಣದ್ರುತ, ದ್ರುತ ಮತ್ತು ಲಘು. ಆದರೆ ಹಿಂದೂಸ್ತಾನಿ ತಾಳದಲ್ಲಿ ಯಾವ ಚಿಹ್ನೆಗಳೂ ಇಲ್ಲ. ಕೇವಲ ಠೇಕ, ವಿಭಾಗ, ತಾಲಿ, ಖ್ಯಾಲಿ ಇವೆ. 5. ಕರ್ನಾಟಕ ತಾಳ ಪದ್ಧತಿಯಲ್ಲಿ ತಾಳದ ಪ್ರತ್ಯೇಕ ವಿಭಾಗದ ಪ್ರಥಮ ಮಾತ್ರದ ಮೇಲೆ ಪೆಟ್ಟು ಕೊಡುತ್ತಾರೆ. ಆದರೆ ಹಿಂದೂಸ್ತಾನಿ ಪದ್ಧತಿಯಲ್ಲಿ ವಿಭಾಗದ ಪ್ರಥಮ ಮಾತ್ರಾದ ತಾಲಿ ಮತ್ತು ಖಾಲಿ ಎರಡನ್ನೂ ತೋರಿಸುತ್ತಾರೆ. 6. ಕರ್ನಾಟಕ ಪದ್ಧತಿಯಲ್ಲಿ ಎರಡು ವಿಭಾಗಗಳ ಅಂದರೆ ಖಂಡ ನಡುವಿನ ಮಾತ್ರೆಗಳನ್ನು ವಿಸರ್ಜಿತಮ ಅನ್ನುತ್ತಾರೆ.
ಮತ್ತು ಇದರಲ್ಲಿ ಕೆಲವು ಸಲ ಎಡಗಡೆ, ಕೆಲವು ಸಲ ಬಲಗಡೆ ಮತ್ತು ಕೆಲವು ಸಲ ಕೈಯನ್ನು ಮೇಲೆ ಎತ್ತುತ್ತಾರೆ. ಆದರೆ ಹಿಂದೂಸ್ತಾನಿ ಸಂಗೀತದ ಪರಂಪರೆಯಲ್ಲಿ ಇದು ಇಲ್ಲ. ಬೆರಳಿನಿಂದ ಎರಡು ವಿಭಾಗಗಳ ನಡುವಿನ ಮಾತ್ರೆಗಳನ್ನು ಎನಿಸುತ್ತಾರೆ. ಕರ್ನಾಟಕ ಸಂಗೀತದಲ್ಲಿ ಅತಿ ಸಣ್ಣ ತಾಳದ ಹೆಸರು ತೀಸ್ರ. ಅದೇ ಪ್ರಕಾರ ಹಿಂದೂಸ್ತಾನಿ ಸಂಗೀತದಲ್ಲಿ ಅತಿ ಸಣ್ಣ ತಾಳವೆಂದರೆ ದಾದರ. ಕರ್ನಾಟಕ ಸಂಗೀತದಲ್ಲಿ ಒಟ್ಟು 35 ತಾಳಗಳು ಇವೆ. ಅದರಲ್ಲಿ ಸಂಕೀರ್ಣ ಜಾತಿಯ ಧ್ರುವ ತಾಳದಲ್ಲಿ ಒಟ್ಟು 29 ಅಂದರೆ ಅಕ್ಷರ ಕಾಲ ಮಾತ್ರಗಳು ಇವೆ. ಹಿಂದೂಸ್ತಾನಿ ತಾಳಗಳಲ್ಲಿ ಬ್ರಹ್ಮ ತಾಳದಲ್ಲಿ ಒಟ್ಟು 28 ಮಾತ್ರಗಳು ಇವೆ. 9. ಜಾತಿ ಭೇದದ ಪ್ರಕಾರ ಕರ್ನಾಟಕ ಸಂಗೀತದಲ್ಲಿ 35 ತಾಳಗಳು ಉಂಟು. ಅನೇಕ ಕರ್ನಾಟಕಿ ತಾಳಗಳು ಸಮಾನವಾಗಿವೆ. ಉದಾಹರಣೆಗೆ ತಿಸ್ರ ಜಾತಿಯಲ್ಲಿ 8 ಮಾತ್ರೆಗಳು ಮತ್ತು ಮಿಶ್ರ ಜಾತಿಯ ಜಂಪ ತಾಳದಲ್ಲಿ 10 ಮಾತ್ರೆಗಳು ಉಂಟು. ಅವು ಖಂಡದಲ್ಲಿ ವಿಭಜಿಸಲ್ಪಟ್ಟಿವೆ. ಆದರೆ ಹಿಂದೂಸ್ತಾನಿ ತಾಳಗಳಲ್ಲಿ ಸಮಾನ ಮಾತ್ರೆಯ ತಾಳಗಳಲ್ಲಿ ಭೇದವನ್ನು ಅವುಗಳ ಉಪಯೋಗದಿಂದ ಹೆಸರಿಸಿದ್ದಾರೆ. ಚಾರತಾಳ, ಏಕತಾಳ ಮುಂತಾದವುಗಳು. ಪಾಶ್ಚಾತ್ಯ ಹಾಗೂ ಹಿಂದೂಸ್ತಾನಿ ತಾಳಗಳ ತುಲನಾತ್ಮಕ ವಿವರಣೆ. ಪಾಶ್ಚಾತ್ಯ ಸಂಗೀತದಲ್ಲಿ ತಾಳಗಳ ರೂಪ ಭಾರತದ ಹಳ್ಳಿಗಳಲ್ಲಿ ಬಾರಿಸುವ ತಾಳಗಳಂತೆ ಅವಿಕಾಸದಂತೆ ಇರುತ್ತವೆ. ನಮ್ಮ ಹಳ್ಳಿಗಳಲ್ಲಿ ಜಾನಪದ ಸಂಗೀತದಲ್ಲಿ 2 2, 3 3, 4 4 ಮಾತ್ರೆಗಳ ಸಣ್ಣ ಸಣ್ಣ ತಾಳಗಳನ್ನು ಮಾಡುತ್ತಾರೆ. ಇದೇ ಪ್ರಕಾರ ಪಾಶ್ಚಾತ್ಯ ಸಂಗೀತದಲ್ಲಿ ಕೂಡ 2 2, 3 3, 4 4 ಮಾತ್ರೆಗಳು ಅಂದರೆ ಸ್ವರ ವಿಭಾಗದಿಂದ ಖಂಡ ಅಂದರೆ ತಾಳಗಳ ನಿರ್ಮಾಣ ಮಾಡುತ್ತಾರೆ. ಈ ಪ್ರಕಾರ ಈ ತಾಳಗಳು 2, 3, 4ಗಳಲ್ಲಿ ಇರುತ್ತವೆ. ಪಾಶ್ಚಾತ್ಯ ಸಂಗೀತದಲ್ಲಿ ತಾಳಗಳಲ್ಲಿ ಯಾವುದೇ ನಿಶ್ಚಿತ ಟೇಕಾ ಬೋಲುಗಳ ಸಮ್ಮ ಖಾಲಿ ಇರುವುದಿಲ್ಲ. ಆದರೆ ಖಂಡಗಳ ಮಾತ್ರೆಗಳು ನಿಶ್ಚಿತವಾಗಿರುತ್ತವೆ. ರಚನೆಯಲ್ಲಿ ತಾಳ ಅಂದರೆ ಟೈಮ್ ಸಿಗ್ನೇಚರ್ ಪರಿವರ್ತನೆ ಆಗುವುದಿಲ್ಲವೋ ಅಲ್ಲಿಯವರೆಗೆ ಪ್ರತ್ಯೇಕ ಖಂಡದಲ್ಲಿ ಸಮಾನ ಮಾತ್ರೆಗಳು ಇರುತ್ತವೆ. ಸಾಫ್ಟ್ ಸ್ಟಾಫ್ ಸ್ವರ ಲಿಪಿಯಲ್ಲಿ ಅಂದರೆ ಟೈಮ್ ಸಿಗ್ನೇಚರ್ ಮುಖಾಂತರ ತಾಳವನ್ನು ತೋರಿಸುತ್ತಾರೆ. ಆದುದರಿಂದ ಪ್ರತ್ಯೇಕ ರಚನೆಯಲ್ಲಿ ಕ್ಲಿಫ್ ಸಿಗ್ನೇಚರ್ ಬಲಭಾಗದ ಕಡೆಗೆ ಸ್ವಲ್ಪ ಭಿನ್ನತೆಯಲ್ಲಿ ಕೆಲವೊಂದು ಸಂಕೇತಗಳನ್ನು ಬರೆದು ಇಟ್ಟಿರುತ್ತಾರೆ. ಯಾವುದೇ ತಾಳದ ಖಂಡಗಳಲ್ಲಿ ಅಂದರೆ ಬಾರ್ ಮಾತ್ರೆಗಳ ಸಮ್ ಅನಿವಾರ್ಯ. ಆದ್ದರಿಂದ ಕೇವಲ ಒಂದೇ ಖಂಡವನ್ನು ಅಂದರೆ ಬಾರ್ ಅದನ್ನು ನೋಡುವುದರಿಂದ ಅಥವಾ ಕೇಳುವುದರಿಂದ ಗೀತೆ ಯಾವ ತಾಳದಲ್ಲಿ ಇದೆ ಅನ್ನುವುದು ಗೊತ್ತಾಗುತ್ತದೆ. ಪಾಶ್ಚಾತ್ಯ ಸಂಗೀತದಲ್ಲಿ ಯಾವುದೇ ರಚನೆ ಇರಲಿ ತಾಳವನ್ನು ಯಾವುದೇ ಪ್ರಕಾರ ಬೇರ್ಪಡಿಸಲು ಆಗುವುದಿಲ್ಲ. ಯಾಕೆಂದರೆ ತಾಳಗಳ ವಿಕಾಸ ಗೀತದ ಆಧಾರದ ಮೇಲೆ ರಚನೆಗೊಂಡು ಇರುತ್ತದೆ. ಹಿಂದೂಸ್ತಾನಿ ಸಂಗೀತದಲ್ಲಿ ತೀನು ತಾಳದ ಪ್ರಚಾರ ಅಧಿಕವಿದ್ದಂತೆ ಪಾಶ್ಚಾತ್ಯ ಸಂಗೀತದಲ್ಲಿ 4/4 4/4 ಟೈಮ್ ಸಿಗ್ನೇಚರ್ ಅಧಿಕ ಪ್ರಚಾರದಲ್ಲಿ ಇರುತ್ತದೆ. ಒಂದು ವೇಳೆ ರಚನೆಯಲ್ಲಿ ಅಂದರೆ ಟೈಮ್ ಸಿಗ್ನೇಚರ್ ಹೇಳದೇ ಇದ್ದಾಗ ಅದು ತನ್ನಷ್ಟಕ್ಕೆ ತಾನೇ 4/4 ಅಂತ ತಿಳಿಯಬೇಕಾಗುತ್ತದೆ. ಇದಕ್ಕೆ ಕಾಮನ್ ಟೈಮ್ ಅಂತ ಕರೆಯುತ್ತಾರೆ.
ಭಾಗ 67 ಸೋಲೋ ಬಾರಿಸುವವನ ಕರ್ತವ್ಯಗಳು. ನಿಯಮಿತವಾಗಿ ಅಭ್ಯಾಸ ಮಾಡಬೇಕು, ಅಂದರೆ ಸತತಾಭ್ಯಾಸಿ ಆಗಿರಬೇಕು. ಅಭ್ಯಾಸ ಮಾಡುವ ಕಾಲದಲ್ಲಿ ಅಕ್ಷರದ ಸ್ಪಷ್ಟತೆಯ ಮೇಲೆ ಗಮನ ಇರಬೇಕು. ಬಾರಿಸುವ ಕಾಲದಲ್ಲಿ ಶರೀರದ ಅಂಗಗಳನ್ನು ಅಥವಾ ಮುಖ ಮುದ್ರೆಯನ್ನು ವಿಕೃತಗೊಳಿಸಬಾರದು. ಯಾಕೆಂದರೆ ಶುದ್ಧ ಮುದ್ರೆ ಶುಭ ಲಕ್ಷಣ ಉತ್ತಮ ಕಲಾಕಾರನಿಗೆ ಸಹಾಯ ಮಾಡುತ್ತದೆ. ಗುಣಸಂಪನ್ನ ಮತ್ತು ಗುರುಜನಗಳಲ್ಲಿ ಆಧಾರಭಾವ ಅಂದರೆ ಗೌರವ ಇಡಬೇಕು. ಅಹಂಕಾರದಿಂದ ದೂರವಿದ್ದು ವಿನಯ ಮೂರ್ತಿ ಆಗಿರಬೇಕು. ಅಹಂಕಾರ ಕಲಾಕಾರನ ಶತ್ರು. ಮಾದಕ ಪದಾರ್ಥಗಳ ವ್ಯಸನದಿಂದ ದೂರ ಇರಬೇಕು. ತಬಲವಾದನಕ್ಕೆ ಸಂಬಂಧಿಸಿದ ಬೋಲುಗಳ ಸ್ಪಷ್ಟ ಉಚ್ಚಾರಣೆ ವ್ಯಕ್ತಗೊಳಿಸಬೇಕು. ಕಂಠ ಒಣಗದಂತೆ ಹಾಲನ್ನಾಗಲಿ ಅಥವಾ ನೀರನ್ನಾಗಲಿ ಕುಡಿಯುವ ಪರಿಪಾಠವನ್ನು ಹಾಕಿಕೊಳ್ಳಬೇಕು. ಬ್ರಹ್ಮಿ ಮುಹೂರ್ತದಲ್ಲಿ ಅಭ್ಯಾಸ ಮಾಡಬೇಕು. ಬಾರಿಸುವುದಕ್ಕೆ ಸಂಬಂಧಿಸಿದ ಬೋಲುಗಳ ಸಂಗ್ರಹವನ್ನು ಮಾಡಿಕೊಳ್ಳಬೇಕು. ತಬಲಾವಾದಕರಿಗೆ ಸ್ವರಾಭ್ಯಾಸ ಅತಿ ಅವಶ್ಯಕ. ಶಾಸ್ತ್ರೀಯವಾಗಿ ಮತ್ತು ಕ್ರಿಯಾತ್ಮಕವಾಗಿ ಪಾಂಡಿತ್ಯವನ್ನು ಹೊಂದಿರಬೇಕು ಹಾಗೂ ವಾದಕ ತಾಳದೊಂದಿಗೆ ಬೋಲುಗಳನ್ನು ಹೇಳುವ ಪೂರ್ಣ ಅಭ್ಯಾಸ ಗಳಿಸಿಕೊಂಡು ಇರಬೇಕು. ವಿಶೇಷ ಸೂಚನೆ: ಇದು ಕೇವಲ ತಬಲಾ ವಾದಕರಿಗೆ ಅಷ್ಟೇ ಅಲ್ಲ, ಸಾಮಾನ್ಯವಾಗಿ ಎಲ್ಲ ಸ್ವತಂತ್ರ ಪ್ರದರ್ಶನ ಮಾಡುವ ಕಲಾವಿದರಿಗೆ ಅನ್ವಯಿಸುತ್ತದೆ. 68ನೆಯ ಭಾಗ ತಬಲಾ ಸಾತ್ ಸಂಗತ್ ವಿವೇಚನೆ. ಪೀಠಿಕೆ: ಗಾಯನ, ವಾದನ, ನರ್ತನದಲ್ಲಿ ಲಯವನ್ನು ಪ್ರಧಾನ ಮಾಡಿ ಅದನ್ನು ಪ್ರಭಾವಶೀಲ ಮಾಡಬೇಕಾಗುತ್ತದೆ. ಇದರಲ್ಲಿ ತಬಲಾ ಪ್ರಮುಖ ಪಾತ್ರ ವಹಿಸುತ್ತದೆ. ತಬಲಾ ವಾದಕ ನೆನಪಿನಲ್ಲಿ ಇಡಬೇಕಾದ ಸಂಗತಿ ಏನೆಂದರೆ, ಸ್ವತಂತ್ರವಾಗಿ ತಬಲಾ ಬಾರಿಸುವುದಕ್ಕೆ ಎಷ್ಟು ವಿಶೇಷತೆ ಇದೆಯೋ ಅದಕ್ಕಿಂತಲೂ ಹೆಚ್ಚಿನ ವಿಶೇಷತೆ ಸಾಥ್ ಕೊಡುವುದರಲ್ಲಿ ಇದೆ ಎಂಬುದನ್ನು ತಿಳಿದುಕೊಂಡಿರಬೇಕು. 1. ಗಾಯನಕಾರರಿಗೆ ಅಥವಾ ವಾದನಕಾರರಿಗೆ, ನರ್ತನಕಾರರಿಗೆ ತಬಲಾ ಬಾರಿಸುವವರು ತಬಲಾ ಸಾಥ್ ಹೇಗೆ ಮಾಡಬೇಕು ಅನ್ನುವುದರ ಬಗ್ಗೆ ಅರಿತುಕೊಂಡು ಕಲಾವಿದರಿಗೆ ಹೊಂದಿಕೊಂಡು ಸಹಾಯ ಸಹಕಾರದೊಂದಿಗೆ ಪ್ರಥಮ ಪ್ರಾಧಾನ್ಯತೆ ನೀಡಿ ಮೈತುಂಬ ಎಚ್ಚರ ಇಟ್ಟುಕೊಂಡು ಸಾಥ್ ನೀಡಬೇಕು. 2. ಗಾಯಕನಾಗಲಿ ಅಥವಾ ವಾದಕನಾಗಲಿ ಯಾವ ಸ್ವರದಲ್ಲಿ ಹಾಡುತ್ತಾನೋ ಅಥವಾ ಬಾರಿಸುತ್ತಾನೋ ಅದೇ ಸ್ವರದಲ್ಲಿ ತಬಲಾ ಕೂಡಿಸಬೇಕು. 3. ಕಲಾವಿದರು ಕೊಟ್ಟ ನಿಶ್ಚಿತ ಲಯವನ್ನು ಕಾಯಂ ಇಟ್ಟುಕೊಳ್ಳಬೇಕು ಹಾಗೂ ಕಲಾವಿದರು ಯಾವಾಗ ಲಯ ಏರಿಸುತ್ತಾರೋ, ಯಾವಾಗ ದುರುತ್ ಹಾಡುತ್ತಾರೋ, ಯಾವಾಗ ಬೋಲುಗಳನ್ನು ಹಾಕಲು ಸಂಜ್ಞೆ ಮಾಡುತ್ತಾರೋ ಆವಾಗ ತಬಲವಾದಕರು ತಮ್ಮ ಬೋಲುಗಳನ್ನು ಬಾರಿಸಿದರೆ ಅದಕ್ಕೆ ಬಹಳ ಕಳೆ ಬರುತ್ತದೆ. ಕೆಲವೊಂದು ಸಲ ಸಣ್ಣ ಪುಟ್ಟ ಬೋಲುಗಳನ್ನು ಅಂದರೆ ಮ್ಯೂಚುಯಲ್ ಅಂಡರ್ಸ್ಟ್ಯಾಂಡಿಂಗ್ ಅದರ ಮೇಲೆ ಬಾರಿಸಬೇಕಾಗುತ್ತದೆ. 4. ಸಂಗೀತ ಕಾರ್ಯಕ್ರಮದ ಕೊನೆಯವರೆಗೂ ತಬಲವಾದಕರು ತಬಲಾ ಡಗ್ಗಗಳನ್ನು ಶಿಂಬಿಯಲ್ಲಿ ಇಟ್ಟು ಸೀದಾ ಕುಳಿತು ಬಾರಿಸಬೇಕು. 5. ತಬಲವಾದಕರಿಗೆ ಮೈಕಿನ ಬಗ್ಗೆ ತಿಳುವಳಿಕೆ ಇರಬೇಕು. ಮೈಕನ್ನು ತಬಲಾದ ನಿಕಟದಲ್ಲೇ ಇಟ್ಟುಕೊಳ್ಳಿ, ಆದರೆ ಗಾಯನ ವಾದನಕ್ಕೆ ತಕ್ಕಂತೆ ಸಾಥ್ ನೀಡಬೇಕು. ಗಾಯನ ವಾದನ ಸೂಕ್ಷ್ಮವಾಗಿದ್ದರೆ ಸಾಥ್ ಕೂಡ ಸೂಕ್ಷ್ಮವಾಗಿರಬೇಕು. ಕಲಾವಿದರು ಕಡಿಮೆ ಧ್ವನಿಯಿಂದ ಅತಿ ಸೂಕ್ಷ್ಮ ಕೆಲಸ ಮಾಡಿದರೆ ಅದಕ್ಕಿಂತ ತಬಲ ಆವಾಜು ಕಡಿಮೆ ಮಾಡಿ ಸೂಕ್ಷ್ಮದಿಂದ ಸಾಥ್ ಮಾಡಿದರೆ ಬಹಳ ರಸೋತ್ಪತ್ತಿಗೆ ಕಾರಣ ಆಗುತ್ತದೆ.
6. ಗಾಯನ ವಾದನದ ಸಮ್ ಅರಿತ ಮೇಲೆ ಆ ಸಮ್ ತೋರಿಸುವ ಪೂರ್ವದಲ್ಲಿಯೇ ಒಂದು ಸಣ್ಣ ತುಕುಡ ಬಾರಿಸಿ ಸಮ್ ತೋರಿಸಬೇಕು. ಹೀಗೆ ತೋರಿಸುವುದರಿಂದ ಹಾಡಿಗೆ ಕಳೆ ಬರುತ್ತದೆ. 7. ಗಾಯನ ವಾದನದಲ್ಲಿ ಸವಾಲು ಜವಾಬು ನಡೆದಾಗ ತಬಲಾ ಬಾರಿಸುವವರು ನಿಶ್ಚಿತವಾದ ಬೋಲುಗಳನ್ನೇ ಕಡ್ಡಾಯ ಬಾರಿಸಿ ಜವಾಬು ಕೊಡಬೇಕು. 8. ತಬಲಾ ಸಾಥ್ ನೀಡುವಾಗ ಶರೀರದ ಅಂಗಗಳನ್ನು ಅತೀಯವಾಗಿ ಅಲುಗಾಡಿಸದೆ ಅಹಂಕಾರ ದೂರ ಇಟ್ಟು ನಗು ನಗುತ್ತ ವಿನಯ ಮೂರ್ತಿ ಅಂತೆ ಇರಬೇಕು. ಭಾವಾತ್ಮಕತವಾಗಿರಬೇಕು, ತಲ್ಲೀನರಾಗಿರಬೇಕು. ತಬಲಾ ಸಾಥ್ ನೀಡುವವರು ಒಳ್ಳೆಯ ಉಡುಪುಗಳನ್ನು ಧರಿಸಿರಬೇಕು. 9. ಕಲಾವಿದರು ತಮ್ಮ ರಾಗವನ್ನು ಹಿಗ್ಗಿಸುತ್ತಾ ಇರುವಾಗ ಅವರಲ್ಲಿ ಇನ್ನೂ ಹೆಚ್ಚಿನ ಹೊಸ ಹೊಸ ಕಲ್ಪನೆ ತಾನುಗಳು ರಸವತ್ತಾಗಿ ಬರುವ ಹಾಗೆ ತಬಲಾ ಸಾಥು ಪ್ರೇರೇಪಿಸಬೇಕು, ಉತ್ತೇಜನ ನೀಡಬೇಕು. ಕಲಾವಿದರ ರಾಗದ ಕಲ್ಪನೆ ಇನ್ನೂ ಹೆಚ್ಚಿಗೆ ಆಗಬೇಕೇ ಹೊರತು ಕೆಡಬಾರದು. 10. ಕಲಾವಿದರು ಎಷ್ಟೇ ವಿಳಂಬಿತ ಲಯ ಕೊಟ್ಟರೂ, ಎಷ್ಟೇ ವೇಗವಾಗಿ ಹೋದರೂ ತಬಲಾ ಸಾತು ಕೂಡ ಅಷ್ಟೇ ಚಾಣಾಕ್ಷನಿರಬೇಕೇ ಹೊರತು ಅನ್ಯ ಮಾರ್ಗ ಇಲ್ಲ. 11. ಕಲಾವಿದರು ಬಡಾಖ್ಯಾಲ್ ಆಡುವಾಗ ತಬಲಾ ಸಾಥದಲ್ಲಿ ಶುದ್ಧವಾಗಿ ಸ್ವಚ್ಛವಾಗಿ ಟೇಕ ಹಿಡಿಯಬೇಕು. 12. ಕಲಾವಿದರು ತರಾಣ ಠೋಮರಿ ಹಾಡುವಾಗ ಸಂದರ್ಭ ನೋಡಿ ತಬಲಾ ಸಾಥ್ ನೀಡುವವರು ಅನೇಕ ತರ ತರಹದ ಬೋಲುಗಳನ್ನು ಲಗ್ಗಿಗಳನ್ನು ಬಾರಿಸಿ ತೋರಿಸಬೇಕು. ಕೊನೆಗೆ ತಿಹಾಯಿ ಬಾರಿಸಿ ಸಮಾಪ್ತಿ ಮಾಡಬೇಕು. ವಿಶೇಷ ಸೂಚನೆ: ಕೇವಲ ತಬಲಾ ವಾದಕರಿಗೆ ಮಾತ್ರ ಅಲ್ಲ, ಸಾಮಾನ್ಯವಾಗಿ ಸಾಥ್ ನೀಡುವ ಎಲ್ಲ ಕಲಾವಿದರಿಗೂ ಇದು ಅನ್ವಯಿಸುತ್ತದೆ.